ಹೇ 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 ಲ ರ ಲ. ಹೇ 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 ಲ ರ ಲ.
ದಗ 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 ರಜರ ಗಿರಿ ಮಗ ಬಿಟ್ಟ ನೋಡು ಮುರುಗಕನು ಶಂಕರ ಶಿವಶಂಕರ.
ಸಾಧನೆ ಹಾದಲ್ಲಿ ಮುಳ್ಳುಕ್ಕುತ್ತಿರುವ ಈ ಪ್ರಶಾಂತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
ಹಲೋ ಹಲೋ ಹಲೋ.
ನನ್ನ ಕೈಯಿರುವ ಶಕುಂತಲೆಯನ್ನು ಆ ಸಿದ್ಧಲಿಂಗ ಸೆರೆಮನೆ ಸೇರಿದ. ಇನ್ನು ಅಶೋಕನ ಮೇಲೆ ಆ ರಸಿಕ ಇನ್ನು ಅಶೋಕನ ಮೇಲೆ ಆ ರಸಿಕ ಕ್ರೀಡೆಯನ್ನು ಏರಿಸಿ ಹೊರ ಹಾಕಿಸಬೇಕು. ಆನಂತರ ನಕ್ಕು ನಲಿದ ನಡಿಲಾಗುತ್ತಿರುವ ಆ ಶಕುಂತಲೆಯನ್ನು ಚತುರಿಯನ್ನಾಗಿ ಮಾಡಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪ್ರಶಾಂತನೇ ಅಲ್ಲ.
ನಮಸ್ಕಾರ ಪ್ರಶಾಂತಪ್ಪನವರೇ.
ಓ ನಮಸ್ಕಾರ ರಾಮಲಿಂಗಪ್ಪನವರು, ಯಾಕೋ ಚಿಂತಾಜನಕವಾಗಿ ಕಾಣ್ತಿದೆ, ಯಾಕೆ ಚಿಂತೆಯಲ್ಲಿದ್ದೀರಿ?
ಏನ್ ಹೇಳಿ ಸಾಹೇಬ್ರಿ, ನನ್ನ ತಮ್ಮ ಕೋಟಾನೋಟಿನ ಅಪರಾಧಕ್ಕೆ ಜೈಲಿಗೆ ಸೇರಿದ. ಅದಕ್ಕೆ ಯಾರ ಮೋಸ ಎಂದು ತಿಳಿಯದಾಗಿದೆ.
ಪಾಪ ಅವನೊಬ್ಬ ನಿಷ್ಠಾವಂತ ವ್ಯಕ್ತಿ, ಅದರ ಹಿಂದೆ ಬಲವಾದ ಕೈವಾಡವಿದೆ. ನಾ ನೀವೀಗ ಅದನ್ನು ನಂಬೋದಿಲ್ಲ, ಆದರೆ ನಿಮ್ಮ ತಮ್ಮನು ನಂಬೋದಿಲ್ಲ. ಛೇ ಛೇ, ಇದನ್ನ ಯಾವ ಬಾಯಿಂದ ಹೇಳಲಿ?
ಅದೇನು ಹೇಳ್ತೀರಿ ಪ್ರಶಾಂತಪ್ಪನವರೇ ನೀವು? ಅದು ಯಾರಂದ ಬಿಡಿಸಿ ಹೇಳಿ.
ಇದ್ದಾನಲ್ಲ ಮನೆ ಹಾಳ, ನೀವೇ ಅವನ ಹೊಲ ಕೊಡಿಸಿ ನೌಕರಿ ಕೊಡಿಸಿದ್ದೀರಿ. ಆದರೂ ಆ ಕಟುಕ ನಿಮ್ಮ ಮನೆಯಲ್ಲಿ ಕೋಟಾ ನೋಟಿನ ಸೂಟ್ಕೇಸನ್ನು ಇಟ್ಟು ನಿಮ್ಮನ್ನು ಜೈಲಿಗೆ ಹೋಗುವಂತೆ ಮಾಡಿದ್ದಾನೆ.
ಪ್ರಶಾಂತಪ್ಪನವರೇ, ನೀವು ಹೇಳುತ್ತಿರುವುದು ನಿಜವೇ?
ಸ್ವತಃ ಸೂಟ್ಕೇಸಿನಲ್ಲಿ ಹೋದದ್ದು ನಾನೇ ಕಣ್ಣಾರೆ ನೋಡಿದ್ದೇನೆ. ಆದರೂ ಇದನ್ನು ನೀವು ನಂಬುವುದಿಲ್ಲ. ಆ ಸಮಯದಲ್ಲಿ ನಾನು ಒಂದು ಫೋಟೋ ತೆಗೆದಿದ್ರೆ ಚೆನ್ನಾಗಿತ್ತು.
ಲೇ ಅಶೋಕ, ತಮ್ಮ ಅಂದು ಬೆಳೆದಿಸೋದಕ್ಕೆ ಉಂಡ ಮನೆಗೆ ಎರಡು ಬಗೆದಿಲ್ಲ. ನಾನಿನ್ನ ಜೀವಂತ ಬಿಡಲಾರೆ.
ಸಮಾಧಾನ ಸಮಾಧಾನ ರಾಮಲಿಂಗಪ್ಪನವರೇ. ಈ ಈ ತರ ಕೋಡನಾಗಿ ಜೀವನ ಜೀವನ ಕಳೆದರೆ ಏನು ಪ್ರಯೋಜನ? ನಿನ್ನ ಹೆಂಡತಿಯನ್ನ ತನ್ನ ಕೈವಶೆಯನ್ನು ಮಾಡಿಕೊಳ್ಳುತ್ತಾ ಹತ್ತಿದ್ದಾನೆ.
ಏ ಪ್ರಶಾಂತ, ಹೊತ್ತಿಸಿದೆಯಲ್ಲೋ ನನ್ನ ಹೊಡೆಯನ ಕೆಡಿಯನ್ನು. ನೀನು ಹೇಳುತ್ತಿರುವುದು ನಿಜವೇ?
ನಾಳೆ ಬೆಳಗ್ಗೆ ನಿಮ್ಮ ಮನೆ ಬರೋ ಮುನ್ನ ನೀವು ಮರೆಯಿಂದ ನಿಂತು ನೋಡಿ, ಸತ್ಯವೋ ಸತ್ಯವನ್ನೋದು ಗೊತ್ತಾಗುತ್ತದೆ ನಿಮಗೆ.
ಲೇ ಅಶೋಕ, ಉಂಡ ಮನೆಗೆ ಎರಡು ಬಗೆದಲ್ಲ ಮಗನೇ. ನನ್ನ ತಮ್ಮನನ್ನು ಜೈಲಿಗೆ ಕಳಿಸದಲ್ಲಿ ನನ್ನ ಸಂಸಾರಕ್ಕೆ ಕೊಳ್ಳಿರ್ತಿದ್ದೀಯಾ? ನಾನಿನ್ನ ಜೀವಂತ ಬಿಡಲಾರೆ.
ಹೋಗು ಹೋಗು ಉತ್ತರ ಮಂಗ, ಹೋಗು. ಈ ಪ್ರಶಾಂತನ ಕಪಟ ನಾಟಕ ಕಾರಸ್ಥಾನ ನಿನಗೆಂದು ಅರ್ಥವಾಗುತ್ತದೆ. ನನ್ನ ಹೊರಗಿನ ಶಕುಂತಲೆಯನ್ನು ಒರೆಸಿಕೊಳ್ಳದಿ ನನ್ನ ಚಕುರಿಯನ್ನಾಗಿ ಮಾಡಿಸಿಕೊಳ್ಳದಿದ್ದರೆ ನನ್ನ ಹೆಸರು ಪ್ರಶಾಂತನೇ ಅಲ್ಲ. ನಾನೇ ಕೋಟ ನೋಟ ಸೂಟ್ಕೇಸನ್ನ ನಿಮ್ಮ ಮನೆಯಲ್ಲಿಟ್ಟು ಜೈಲಿಗೆ ಕಳಿಸಿದ್ದೇನೆ. ಈಗ ಪಾದನನ್ನು ನಿಮ್ಮ ಅಶೋಕನ ಮೇಲೆ ಹಾಕಿ ಜೈಲಿಗೆ ಕಳಿಸಿದ್ದೇನೆ. ಅಶೋಕ ಅನುಸೂಯರ ರಾಸಲೀಲೆ ಇನ್ನೊಂದು ಕ್ರೀಡೆಯನ್ನು ಹೊರ ಹೊರ ಹಾಕಿಸುವುದು.
ನನ್ನ ಗೌಡಿನಿಂದ ನಿಮ್ಮೆಲ್ಲ ಆಸ್ತಿಯನ್ನು ಕಸಿದುಕೊಂಡು ನಿಮ್ಮೆಲ್ಲನ್ನು ಹೊರಗೆ ಹಾಕಿಸಿ ನನ್ನ ಚಕ್ರಕೋಟೆಯ ಶಕುಂತಲೆಯನ್ನು ಅರ್ಧಾಂಗಿನಿಯಾಗಿ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಪ್ರಶಾಂತನೇ ಅಲ್ಲ.
ಅಣ್ಣ, ಅತ್ತಿಗೆ.
ಯಾರು? ಓ ಅಶೋಕ, ಈಗ ಬಂದೇನಪ್ಪ? ಚೆನ್ನಾಗಿದೇನೋ?
ಹೌದು ಅತ್ತಿಗೆ, ಈಗಲೇ ಬಂದೆ. ಅಣ್ಣ ಇಲ್ಲವೇ?
ಅದು ಅವ್ರು ಇಲ್ಲಪ್ಪ, ಹೊರಗಡೆ ಏನೋ ಕೆಲಸ ಇದೆ, ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಇನ್ನೇನು ಬರಬಹುದು.
ತಮ್ಮ ಆಶೀರ್ವಾದದಿಂದ ನನಗೆ ಬೆಂಗಳೂರಲ್ಲಿ ಎಚ್ ಎಂ ಟಿ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ.
ಹೌದೇ?
ತಮ್ಮ ಪ್ರೀತಿಯ ಫಲವಾಗಿ ತಮಗೊಂದು ಉಂಗುರ ಮತ್ತು ಅಣ್ಣನಿಗೆ ರೇಷ್ಮೆ ಪಡಕ ಅರಿವೆ ತಂದಿದ್ದೇನೆ. ದಯವಿಟ್ಟು ತೆಗೆದುಕೊಳ್ಳಿ ಅತ್ತಿಗೆ.
ಇದೇನು ಅಶೋಕ, ಯಾಕಪ್ಪ ಇಷ್ಟೊಂದು ತುಟ್ಟಿದ ಎನ್ಸನ ಯಾಕೆ ತರಕ್ ಹೋಗಿದ್ದೆ? ನಿನಗ್ಯಾರು ಹೇಳಿದ್ರು? ಇದನ್ನೆಲ್ಲ ಯಾಕಪ್ಪ ತಂದೆ?
ತಾವು ಮಾಡಿರೋ ಉಪಕಾರ ನಾನು ಯಾವ ಜನ್ಮದಲ್ಲಿ ಮರೆಯಲಿ ಅತ್ತಿಗೆ. ದಯವಿಟ್ಟು ಪ್ರೀತಿಯಿಂದ ಈ ಉಂಗುರವನ್ನು ನೀವು ಬೆರಳಲ್ಲಿ ಇಟ್ಟುಕೊಳ್ಳಿ.
ಪ್ರಶಾಂತ, ನಿಲ್ಲಿಸು ನಿನ್ನ ಕಣ್ಣ ಮುಚ್ಚಾಲೆ ಆಟವನ್ನು.
ಓ ಅಣ್ಣ, ಈಗ ಬಂದೇನಪ್ಪ ಬಾ. ನಿಮ್ಮ ಆಶೀರ್ವಾದದಿಂದ ನನಗೆ ಬೆಂಗಳೂರಲ್ಲಿ ಕೆಲಸ ಸಿಕ್ಕಿದೆ. ಆಶೀರ್ವಾದ ಮಾಡೋಣ, ಆಶೀರ್ವಾದ ಮಾಡು.
ದೂರ ಸರಿ ನಿಂತ ಮಾತಾಡುವ ನೀಚ. ನನ್ನ ತಮ್ಮನೆಂದು ತಿನಿಸಿ ಉಣಿಸಿ ಬೆಳೆಸಿದ್ದಕ್ಕೆ ನನ್ನ ಮನೆಯಲ್ಲಿ ಮೋಸ ಮಾಡ್ತಿದ್ದೀನೋ ನೀಚ.
ಅಣ್ಣ, ಹೊಡೆಯಪ್ಪ ಹೊಡೆ, ನಿನಗೆ ತೃಪ್ತಿಯಾಗುರು ಹೊಡೆ. ಆದರೆ ನನ್ನಿಂದ ಅಂತ ಕೆಟ್ಟ ಕೆಲಸವಾದರೂ ಏನಾಗಿದೆ ಅಣ್ಣ? ಹೇಳು ಅಣ್ಣ, ಹೇಳು.
ನನ್ನ ಕಣ್ಣ ಎದುರಿಗೆ ನನ್ನ ಹೆಂಡತಿಯನ್ನು ನಿನ್ನ ತಾಯಿ ಸಮ ಅನ್ನೋದನ್ನು ಮರೆತು ಬಿಟ್ಟು ಅವಳ ಕೈ ಹಿಡಿದು ಮೋಹಿಸುತ್ತಿದೆಯಲ್ಲ, ಇದಕ್ಕಿಂತ ನಾಚಿಕೆಗೇಡು ಮತ್ತೆಂದೇನಿದು ಹುಚ್ಚ.
ಸ್ವಾಮಿ,
ಅಣ್ಣ ಅಣ್ಣ ಅಣ್ಣ, ನನ್ನ ಹೆತ್ತ ತಾಯಿ ಅಂತಿರುವ ಈ ಮಾತೆ ಮೇಲೆ ನಿನ್ನ ಕೆಟ್ಟ ಅಪವಾದ ಕೊಡಬೇಡ ಅಣ್ಣ, ಕೊಡಬೇಡ ಅಣ್ಣ. ನಿನ್ನ ಕೆಟ್ಟ ಅಪವಾದ ಮಾತೆ ಮೇಲೆ ಕೊಡಬೇಡ ಅಣ್ಣ, ನಿನ್ನ ಕಾಲಿಗೆ ಬರ್ತೇನೆ.
ಸ್ವಾಮಿ, ಏನಿದೆಲ್ಲ? ಅಶೋಕ ನನಗೆ ಮಗ ಇದ್ದ ಹಾಗೆ ರೀ. ಅವನು ನನಗೆ ಕೈಗೆ ಉಂಗುರ ತೊಡಿಸ್ತಾ ಇರೋದು ನಾನು ಪ್ರೀತಿಯಿಂದ ಉಣಿಸಿ ತಿನಿಸಿ ಬೆಳೆಸಿದ ಕಾರಣ ನನ್ನ ಬೆರಳಿಗೆ ಈ ಉಂಗುರನ ಇಟ್ಟಿದ್ದು ರೀ ಅವನು.
ಇಲ್ಲ ಇಲ್ಲ, ನಾ ಇದನ್ನ ನಂಬುವುದಿಲ್ಲ.
ಸ್ವಾಮಿ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ಪಾತಿವ್ರತೆ ಶಕ್ತಿಯನ್ನ ಕಟ್ಟಿಕೊಂಡು ಬಂದು ನಿಮ್ಮ ಹೆಂಡತಿ ಮೇಲೆ ನಿಮಗೆ ಸಂಶಯವೇ? ನಾನಿಂಥ ಕೆಲಸ ಮಾಡ್ತೀನ? ನಾನಂತವಳಲ್ಲ. ನನ್ನ ನಂಬಿ ಸ್ವಾಮಿ, ನನ್ನ ನಂಬಿ.
ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡಿದ ಮೇಲೆ ನೀವಿಬ್ಬರ ಮಾತನ್ನು ಹೇಳಿದಲು ಕೇಳಲು ನಾನೇನು ಹುಚ್ಚ ರಾಮಲಿಂಗನಲ್ಲ.
ಅಣ್ಣ
ಸ್ವಾಮಿ
ಅಣ್ಣ, ಇದೆಂತ ಕರ್ಮ ಕಠೋರದ ಶಬ್ದ ನುಡಿದೆಯೋ ನನ್ನ ತಂದೆ. ಈ ಶಬ್ದ ಕೇಳಿ ನಾ ಜೀವಂತ ಇರಬೇಕೇ ಅಣ್ಣ, ನಾ ಜೀವಂತ ಇರಬೇಕೇ
ಸ್ವಾಮಿ, ಪತಿವ್ರತೆ ಹೆಣ್ಣಾದ ನನ್ನ ಮೇಲೆ ಇಂಥ ಅಪವಾದ ಹೊರಿಸ್ಬೇಡಿ. ನನ್ನ ನಂಬಿ ಸ್ವಾಮಿ, ನನ್ನ ನಂಬಿ.
ಇಲ್ಲ ಇಲ್ಲ,
ಹಾಗನ್ಬೇಡ್ರಿ. ನೋಡಿ, ಹಿಂದೆ ನೀವೇ ನನಗೆ ಹೇಳ್ತಾ ಇದ್ರಿ, ಸತಿ ಅನಸೂಯಾಳಂತೆ ನೀನು ಸಹ ಕೀರ್ತಿವಂತ ಹೆಣ್ಣು ಅಂತ. ಮಾತು ಮಾತಿಗೂ ನನ್ನನ್ನ ಹಾಡಿ ಹೊಗಳ್ತಾ ಇದ್ದ ನೀವು ಇವತ್ತು ನನ್ನ ಮೇಲೆ ಸಂಶಯ ಪಡ್ತಾ ಇದ್ದೀರಾ? ಅವನು ಬೇರೆ ಯಾರು ಅಲ್ಲ ರೀ, ನನ್ನ ಹೆತ್ತ ಮಗ ಅಂತ ತಿಳಿದಿದ್ದೀನಿ. ಮಗನಿಗಿಂತ ಹೆಚ್ಚು ಅವನು ನನ್ನ ಮುತ್ತಿನಂತಹ ಮೈದುನ ಕಣ್ರಿ.
ಇವನು ನಿನ್ನ ಮುತ್ತಿನಂತ ಮೈದನೂ ಅಲ್ಲ, ಮಗನೂ ಅಲ್ಲ, ಮುತ್ತಿನಂತ ಮೈದನೂ ಅಲ್ಲ. ನನ್ನ ಬಾಯಿಯಲ್ಲಿ ಹುಳಿ ನಿನ್ನಲು ಬಂದ ಕಿರಾತಕ ಇವನು, ಕಿರಾತಕ.
ಸ್ವಾಮಿ,
ಅಣ್ಣ. ಕಾಮಣಿಯಾದ ಕಣ್ಣಿಗೆ ಇಡೀ ಪ್ರಪಂಚವೇ ಹಳದಿಯಾಗಿ ಕಾಣುವಂತೆ ನಾನು ಕೂಡ ನಿನ್ನ ಕಣ್ಣಿಗೆ ಆ ರೀತಿ ಕಾಣುತ್ತಿದ್ದೇನೆ ಅಣ್ಣ.
ಸ್ವಾಮಿ,
ಅಣ್ಣ, ಈ ಅಪಾದನೆಯನ್ನು ಕೈ ಬಿಟ್ಟು ನನ್ನ ಮಾತು ಸ್ವಲ್ಪ ನಮ್ಮನ್ನ ನಂಬು
ಸಾಧ್ಯವಿಲ್ಲ. ಉರಿಯ ಬೆಂಕಿಗೆ ತುಪ್ಪ ಸುರಿಯುವ ಹಾಗೆ ನನ್ನ ಮನಸ್ಸಿನ ನಮಗೆ ತುಪ್ಪ ಸುರಿಬೇಡವು ನೀಚ. ಅನ್ನ ಅತ್ತಿಗೆ ಎಂಬುದನ್ನು ಮರೆತು ನಿನ್ನ ಸ್ವಾರ್ಥಕ್ಕೋಸ್ಕರ ನೀ ಈ ತಂದ ಹುಡುಗರೇ ಪ್ರೀತಿಯಿಂದ ಅಲ್ಲ, ಅವಳ ಮೈ ಸುಖಕ್ಕೋಸ್ಕರ
ಸ್ವಾಮಿ, ಸ್ವಾಮಿ,
ಅಣ್ಣ.
ಸ್ವಾಮಿ,
ಅಣ್ಣ, ಪವಿತ್ರವಾದ ದೇವತೆ ಮೇಲೆ ಈ ನಿನ್ನ ಮಾತು ಆಡುವಂತಿದ್ದರೆ ಅಣ್ಣ, ನಿನ್ನ ಕೈಯಿಂದ ಒಂದ ತೊಟ್ಟು ವಿಷಯನಾದ್ರೂ ಕೊಟ್ಟು ಬಿಡಪ್ಪ, ಕೊಟ್ಟು ಬಿಡು. ಕುಡಿದು ಸಂತೋಷವಾಗಿ ಸಾಯುತ್ತೇನೆ ನಾ, ಸಂತೋಷವಾಗಿ ಸಾಯುತ್ತೇನೆ
ನಿನಗೆ ವಿಷವನ್ನು ಕೊಟ್ಟು ನಾ ಏಕೆಯಪ್ಪ ಅಂತ ಪಾಪವನ್ನು ಕಟ್ಟಿಕೊಳ್ಳಲಿ? ನೀನು ಮಾಡಿರೋ ಕೆಲಸ ಒಂದೇ ಎರಡೇ. ಲೇ ಅಶೋಕ, ಈ ಅಶೋಕ ಈ ರಾಮಲಿಂಗ ಮಾಡಿದ ಕೆಲಸ ಒಂದೇ ಎರಡೇ. ನನ್ನ ತಮ್ಮ ಮನೆಯಲ್ಲಿ ಕೋಟಾನಿಯೂಟನ್ನಿಟ್ಟು ನನ್ನ ತಮ್ಮನನ್ನು ಜೈಲಿಗೆ ಕಳಿಸಿದೆ. ಈಗ ನನ್ನ ಹೆಂಡತಿಯ ಕೈ ಹಿಡಿದು ಮೋಹಿಸಲು ಆಸೆ ಪಡುತ್ತಿದ್ದೀಯ. ಲೇ ಅಶೋಕ, ಇನ್ನೂ ನನ್ನ ಕಣ್ಣು ಮುಂದೆ ನಿಂತರೆ ನಾನೇ ವಿಷ ತೆಗೆದುಕೊಂಡು ಸತ್ತು ಹೋಗುತ್ತೇನೆ, ನಾನೇ.
ಸ್ವಾಮಿ,
ಅಣ್ಣ.
ಅಣ್ಣ ಅಣ್ಣ ಅಣ್ಣ, ಇದೆಂತ ವಿಚಾರ ತುಂಬಿಕೊಂಡಿದ್ದು ತಂದೆ ನಿನ್ನ ತಲೆಯಲ್ಲಿ? ಈ ಕೆಟ್ಟ ಕೆಲಸ ಮಾಡುವಷ್ಟು ಮೂರ್ಖನೇ? ನೀನಿಟ್ಟ ಕೈ ತುತ್ತಿಗೆ ದ್ರೋಹ ಬಗೆಯುವ ಚಂಡಾಳನೇ? ಅಯ್ಯೋ ದೇವರೇ, ನಾ ಯಾವ ಪಾಪ ಮಾಡಿದ್ದೇನೆ ಎಂದು ಈ ಅಪಾದನೆಯನ್ನು ನನ್ನ ತಲೆ ಮೇಲೆ ಹೊರಿಸಿದ್ಯಾ ದೇವರೇ? ಅಣ್ಣ ಅಣ್ಣ ಅಣ್ಣ, ಹನುಮನು ತನ್ನ ಎದೆಯಲ್ಲಿ ಶ್ರೀರಾಮನನ್ನು ಇಟ್ಟುಕೊಂಡಂತೆ ನನ್ನ ಹೃದಯದಲ್ಲಿ ನೀನಿದೆಯಪ್ಪ, ನೀನಿದೆಯಾ.
ಆ ಕೌರವರನ್ನು ನಾಶ ಮಾಡಲು ಶಕುನಿ ಬಂದ ಹಾಗೆ ನನ್ನ ಬಾಳನೆ ಸರ್ವನಾಶ ಮಾಡಕ್ಕೆ ಬಂದ ನೀಚ ನೀನು. ಲೇ ಅಶೋಕ, ನಿನಗಿನ್ನೂ ಈ ಮನೆಯಲ್ಲಿ ಏನೇನು ಆಸೆ ಇದೆ ಎಂಬುದು ನನಗೆ ಗೊತ್ತಿಲ್ಲ. ನಿನಗೇನು ಬೇಕಾದೆಲ್ಲ ತೆಗೆದುಕೊಂಡು ಹಾಳಾಗಿ ಹೋಗಿ ತಮ್ಮ.
ಅಣ್ಣ!
ಸ್ವಾಮಿ, ಅಯ್ಯೋ ದೇವ್ರೇ,
ಅತ್ತಿಗೆ ಕ್ಷಮಿಸಮ್ಮ ನನ್ನನ್ನು.
ಅಶೋಕ,
ನಿನ್ನ ಪತಿವತಿಗೆ ಕಳಂಕ ಹಚ್ಚಿದ ಪಾಪಿ ನಾನಮ್ಮ. ಅತ್ತಿಗೆ, ನಾನಿಲ್ಲಿ ಇದ್ದರೆ ಅಣ್ಣ ಮತ್ತಾದ್ರೂ ಏನಾರು ಆಪಾದನೆ ಮಾಡಿಕೊಳ್ಳುತ್ತಾನೆಮ್ಮ. ಇದೆಲ್ಲ ಕಾರ್ಯ ನಿರ್ಮಿಸದ ಪಾಪಿ ಯಾರೆಂದು ಕಂಡು ಹಿಡಿದು ನನ್ನ ಸತ್ಯವಾದ ಕಾಕಿಯ ಕಸರತ್ತು ಏನೆಂದು ತೋರಿಸಿ. ಅತ್ತಿಗೆ, ನಿನ್ನ ಒಳಗಡೆ ನಡೆಯಮ್ಮ. ತಾಯಿ ಹೃದಯ ತಣ್ಣಗಿಟ್ಟು ನನ್ನನ್ನು ಆಶೀರ್ವದಿಸಮ್ಮ, ಆಶೀರ್ವದಿಸು.
ಅಶೋಕ, ದೇವ್ರೇ, ಅಶೋಕ, ಏನಪ್ಪ ಇದೆಲ್ಲ? ಇದೆಲ್ಲ ವಿಧಿ ಆಟ ಅಂತ ಕಾಣುತ್ತೆ. ನಮ್ಮಿಂದ ನಿನಗೆ ಎಂತ ಸ್ಥಿತಿ ಬಂತಪ್ಪ, ಎಂತ ಸ್ಥಿತಿ ಬಂತು.